ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪನವರು ಬಿಜೆಪಿ ಪಕ್ಷದ ವಿರುದ್ಧ ಬಂಡಾಯವಾಗಿ ಸ್ಪರ್ಧಿಸುತ್ತಿದ್ದು ಮೂರನೇ ಬಾರಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. 4 ಬಾರಿ ಒಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಲು ಅವಕಾಶವಿದ್ದು, ನಾನು ಈಗ 2 ನಾಮಪತ್ರ ಸಲ್ಲಿಸಿದ್ದೇನೆ. ಇಂದು ಮೂರನೇ ನಾಮಪತ್ರ ಸಲ್ಲಿಸುತ್ತಿರುವೆ. ಸೋಲಿನ ಭಯ ಇರುವವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂದು ಬಿಜೆಪಿಯವರಿಗೆ ಟಾಂಗ್ ನೀಡಿದ ಅವರು, ಜನ ನನಗೆ ಅನ್ಯಾಯವಾಗಿದೆ ಎಂದು ಬೆಂಬಲಿಸುತ್ತಿದ್ದಾರೆ. ಚುನಾವಣೆ ನಿಲ್ಲೋದು ಗ್ಯಾರಂಟಿ, ಗೆಲ್ಲೋದು ಗ್ಯಾರಂಟಿ ಎಂದು KS Eshwarappa ಅವರು ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
ಅಭ್ಯರ್ಥಿಗಳಿಗೆ 4 ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಮುಂಚೆ 2 ನಾಮಪತ್ರವನ್ನು ಸಲ್ಲಿಸಿದ್ದೆ, ಇವತ್ತು 3ನೇ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನಾಮಪತ್ರ ಸಲ್ಲಿಸಿ ಬಂದಂಥ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ನೀವೆಲ್ಲರೂ ಕೂಡ ಏನಾದ್ರು ಹೇಳಬೇಕು ಅಂತ ಹೇಳಿದಕ್ಕೋಸ್ಕರ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. 100ಕ್ಕೆ 100 ನಾನು ಗೆಲ್ತೀನಿ, ಅದೇ ಗ್ಯಾರಂಟಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರೇ ನನಗೆ ಗ್ಯಾರಂಟಿ, ಅವರ ಆಶೀರ್ವಾದವೇ ನನಗೆ ಗ್ಯಾರಂಟಿ. ಚುನಾವಣೆ ಬಹಳ ಹತ್ತಿರ ಇದೆ. ಕಾಂಗ್ರೆಸ್ನವರು ಇನ್ನೂ ಮತದಾರರ ಹತ್ರ ಹೋಗಿಲ್ಲ, ಬರೀ ಆಕಾಶದಲ್ಲೇ ಓಡಾಡ್ಕೊಂಡಿದ್ದಾರೆ. ಅಲ್ಲೊಂದು ಕಡೆ ಸಭೆ, ಇಲ್ಲೊಂದು ಕಡೆ ಭಾಷಣ. ಸಭೆ ಭಾಷಣಗಳಿಗೆ ಜನ ಓಟ್ ಕೊಡಂಗಿದ್ರೆ ಬಹಳ ಕಷ್ಟ ಇತ್ತು. ಮತದಾರರ ಹತ್ರ ಹೋಗಿ ಬರ್ತಾ ಇರೋದು ನಾನೊಬ್ಬನೇ. ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪ್ರತಿ ಮತದಾರರ ಹತ್ರ ಹೋಗ್ತಿದ್ದಾರೆ. ಪ್ರತಿ ಬೂತಲ್ಲೂ ಕೂಡ ಮನೆ ಮನೆಗೆ ಹೋಗಿ ಭೇಟಿ ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮೆಲ್ಲ ಪ್ರಮುಖರುಗಳು ಕೂಡ ನೇತೃತ್ವ ವಹಿಸಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಅದೊಂದು ತುಂಬ ಸಂತೋಷ. ಮತದಾರರನ್ನ ಭೇಟಿ ಮಾಡೋದ್ರಲ್ಲಿ ನಾನು ಮೊದಲನೇ ಸ್ಥಾನದಲ್ಲಿದ್ದೀನಿ. ಕಾಂಗ್ರೆಸ್ನಲ್ಲಿರುವಂಥ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ನಮ್ಮ ಅಭ್ಯರ್ಥಿ ಸರಿ ಇಲ್ಲ ಅಂದ್ರೆ ಕ್ಯಾಂಡಿಡೇಟ್ ಬಗ್ಗೆ ವ್ಯಕ್ತಿ ಅಲ್ಲ, ಅವ್ರು ಸೋಲ್ತಾರೆ ಅನ್ನೋದು ಅಂತ ಆಗೋಗಿದೆ. ಒಂದು ರೀತಿಯ ಯಡಿಯೂರಪ್ಪನವ್ರ ಜೊತೆಗೆ ಕಾಂಗ್ರೆಸ್ಸಿನ ಹೊಂದಾಣಿಕೆ ಇದೆ, ಹಾಗಾಗಿ ನಾವು ನಿಮಗೇನೆ ಓಟ್ ಕೊಟ್ಟು ಗೆಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ. JDS BJP ಹೊಂದಾಣಿಕೆ ಒಂದು ರೀತಿ ನಾಮಕಾವಸ್ಥೆ ಇದೆ. ನಮ್ಗೆ BJP candidate Raghavendra ಬಗ್ಗೆ ನಮ್ಗೆ ಆಕ್ರೋಶ ಇದೆ. ನಾವು ಯಾವ ಕಾರಣಕ್ಕೂ ಕೂಡ ಅವ್ರಿಗೆ ಓಟ್ ಹಾಕಲ್ಲ, ನಾವು ನಿಮಗೆ ಹಾಕ್ತೀವಿ ಅಂತ ಕಾಂಗ್ರೆಸ್ಸು JDS ಎಲ್ಲ ನಾಯಕರು ನೇರವಾಗಿ ಅನೇಕರು ನನ್ನ ಜೊತೆ ಓಡಾಟ ಮಾಡ್ತಾರೆ. ಇನ್ ಕೆಲವರು ಹಿಂದಿನಿಂದ ಸಪೋರ್ಟ್ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು 60%ಕ್ಕೂ ಹೆಚ್ಚಿಗೆ ನಮ್ಮ ಜಿಲ್ಲೆಯಲ್ಲಿರುವಂಥ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಬಿಡ್ತೀಯನಪ್ಪ?